Hi hello friends, welcome to Vaishnavi Kitchen Vlogs. Friends, ಹಿಂದಿನ ಲಾಗಲ್ಲಿ ನಾನು ಮರವಂತೆ ಬೀಚ್ ಮತ್ತು ಚಂಡಿಕಾ ದುರ್ಗಾ ಪರಮೇಶ್ವರಿ ಹಾಗೂ ಆನೆಗುಡ್ಡೆ ದೇವಸ್ಥಾನವನ್ನು ನಿಮಗೆಲ್ಲರಿಗೂ ಪರಿಚಯ ಮಾಡಿಸಿದ್ದೀನಿ. ಇವಾಗ ನಾನು ನಾವೆಲ್ಲ ಹೋಗ್ತಾ ಇರೋದು ಉಡುಪಿ ಉಡುಪಿ ಕೃಷ್ಣನ ಮಠ ಅಥವಾ ಕೃಷ್ಣನ ದೇವಸ್ಥಾನ ಅಂತಲೇ ಹೇಳ್ಬೋದು. ಇದನ್ನು ನಿಮಗೆ ಸಂಕ್ಷಿಪ್ತವಾಗಿ ನಾನು ನಿಮಗೆ ತೋರಿಸ್ತೀನಿ. ಯಾಕಂದರೆ ನಾವು ಹೋಗಿರೋದು ಸಾಯಂಕಾಲ ಆಗಿರೋದ್ರಿಂದ ದರ್ಶನಕ್ಕೂ ಟೈಮ್ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ನನಗೆ ಎಷ್ಟಾಯಿತೋ ಅಷ್ಟು ನಿಮಗೆ ವಿಡಿಯೋನ ತೋರಿಸ್ತಾ ಇದ್ದೀನಿ. ಇನ್ನೊಂದು ಸರಿ ಹೋದಾಗ ಫುಲ್ ಡೀಟೇಲಾಗಿ ವಿಡಿಯೋನ ಮಾಡ್ತೀನಿ. ಆದಷ್ಟು ನಾನು ವಿಡಿಯೋ ಮಾಡಿದ್ದೀನಿ. ಇವಾಗ ನಾವು ಕಾರ್ ಪಾರ್ಕಿಂಗಿಗೋಸ್ಕರ ನೋಡಿ ಎಷ್ಟು ವಿಶಾಲವಾಗಿ ಜಾಗ ಇದೆ ಅಂತ ಹೇಳಿ ಇಲ್ಲಿ ಕಾರ್ ಪಾರ್ಕ್ ಮಾಡಿ ನಾವು ಹೊರಟ್ವಿ. ಆಲ್ಮೋಸ್ಟ್ ಟೈಮ್ ಆಗಿಬಿಟ್ಟಿತ್ತು ನಾವು ಹೋಗುವಾಗ. ಹಾಗಾಗಿ ಮೊದಲು ನಾವು ದರ್ಶನ ತಗೊಳ್ಳೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಊರು, ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿ. ಕರ್ನಾಟಕದ ಪ್ರಸಿದ್ಧ ಯಾತ್ರಾ ಸ್ಥಳಗಳಲ್ಲಿ ಇದು ಒಂದು ಅಂತ ಹೇಳ್ಬೋದು. ಇಲ್ಲಿರುವ ಶ್ರೀಕೃಷ್ಣನ ದೇವಾಲಯವನ್ನೇ ಕೃಷ್ಣ ಮಠ ಎಂದು ಕೂಡ ಕರೆಯಲಾಗುತ್ತದೆ. ಇಲ್ಲಿರುವ ಕೃಷ್ಣನ ಪ್ರತಿಮೆಯನ್ನು ಶ್ರೀ ಮಧ್ವಾಚಾರ್ಯರು ಸ್ಥಾಪಿಸಿದ್ದಾರೆ ಅಂತಲೂ ಕೂಡ ಹೇಳಲಾಗುತ್ತದೆ. ಮತ್ತು ಇಲ್ಲಿ ಕಟ್ಟಿದ ವರ್ಷ, ಈ ದೇವಸ್ಥಾನವನ್ನು ಕಟ್ಟಿದ ವರ್ಷ, ಮಠವನ್ನು ಕಟ್ಟಿದ ವರ್ಷ ಹನ್ನೆರಡನೆಯ ಸಾರಿ ಹದಿಮೂರನೆಯ ಶತಮಾನ. ಇಲ್ಲಿರುವ ಇಲ್ಲಿರುವ ವಾಸ್ತುಶಿಲ್ಪ ದ್ರಾವಿಡ ಶೈಲಿಯದ್ದಾಗಿರುತ್ತದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಇದು ಎಂಟ್ರೆನ್ಸ್ ನೋಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರಿ ಅಂತ ಅಂದ್ಕೊತೀನಿ. ಯಾರೆಲ್ಲ ನೋಡಿಲ್ಲ ಒಂದ್ಸರಿ ಬಂದು ವಿಸಿಟ್ ಮಾಡ್ಕೊಂಡೋಗಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕೃಷ್ಣನ ದೇವಸ್ಥಾನ. ಕೃಷ್ಣನ ಒಂದು ಏನಂದರೆ ದರ್ಶನ ತಗೊಂಡ್ರೆ ಎಷ್ಟು ಖುಷಿಯಾಗುತ್ತಂದರೆ ನಿಜವಾಗ್ಲೂ ಅದು ಹೇಳೋಕ್ಕೆ ಆಗಂಗಿಲ್ಲ. ನಾವು ಕರೆಕ್ಟು ಏನಂದರೆ ಪೂಜೆ ಟೈಮಿಗೆ, ಸಾಯಂಕಾಲದ ಪೂಜೆ ಟೈಮಿಗೆ ನಾವು ಕರೆಕ್ಟಾಗಿ ಹೋಗಿರೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಆರತಿ ಟೈಮಿಗೆ ನಾವು ಅಲ್ಲಿ ಹೋಗಿ ದರ್ಶನ, ನಾವು ಇನ್ನೇನು ದೇವರ ದರ್ಶನ ತಗೋಬೇಕು ಅನ್ನೋಷ್ಟೊತ್ತಿಗೆ ಪೂಜೆ ಸ್ಟಾರ್ಟ್ ಆಯಿತು. ಹಾಗಾಗಿ ತುಂಬ ಅಂದರೆ ತುಂಬ ಖುಷಿಯಾಯಿತು. ಆರಾಮಾಗಿ ನಾವು ದರ್ಶನ ಮಾಡಿಕೊಂಡು ಬಂದ್ವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ನೋಡಿ ಇದು ಹೊರಗಡೆ ಅಂದರೆ ಇಲ್ಲೆಲ್ಲ ದೇವಸ್ಥಾನದ್ದೇ ರೂಮ್ಸ್ಗಳು ಸಿಗ್ತವೆ. ನೀವೇನಾದರೂ ಇಲ್ಲೇ ಉಳ್ಕೊಳ್ಳೋರಾದರೆ ನೀವು ಇಲ್ಲಿ ಇಲ್ಲೇ ಇವಾಗ ತೋರಿಸ್ತಾ ಇದ್ದೀನಲ್ವ ಫ್ರೆಂಡ್ಸ್, ಇಲ್ಲಿ ಅಕ್ಕಪಕ್ಕದಲ್ಲೇ ರೂಮ್ಸ್ ಇರ್ತವೆ. ನೀವು ಇಲ್ಲಿ ವಿಚಾರಿಸಿ ರೂಮ್ಸ್ಗಳನ್ನು ಪಡಿಬಹುದು. ಕೂಡ ತುಂಬ ಅಂದರೆ ತುಂಬ ಕಡಿಮೆ ರೇಟಿಗೆ ಇಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿಂದ ನೋಡಿ ನಾವು ಲೆಫ್ಟ್ ಸೈಡ್ಗೆ ಹೋಗ್ತಾ ಇದ್ವಿ. ಮೊದಲು ಬೇರೆ ಕಡೆಯಿಂದ ಕ್ಯೂ ಇತ್ತು, ಬೇರೆ ಕಡೆಯಿಂದನೇ ದರ್ಶನ ಇತ್ತು. ಬಟ್ ಇವಾಗೆಲ್ಲ ಫುಲ್ ಚೇಂಜ್ ಮಾಡಿಬಿಟ್ಟಿದ್ದಾರೆ. ನಾವೊಂದು ನಾಲ್ಕು ವರ್ಷದ ಹಿಂದೆ ಬಂದಿದ್ವಿ. ಆವಾಗ ಬಂದಿದ್ದಕ್ಕೂ ಇವಾಗೂ ಫುಲ್ ಚೇಂಜ್ ಆಗಿದೆ ದರ್ಶನ ಎಲ್ಲ. ಬನ್ನಿ ಹಾಗೆ ಮುಂದೆ ನೋಡ್ಕೊತಾ ಹೋಗೋಣ. ನನಗೆ ಗೊತ್ತಿದ್ದಷ್ಟು ನಾನು ನಿಮಗೆ ಏನಂದರೆ ಹೇಳ್ತೀನಿ. ಇನ್ನೂ ಏನಾದರೂ ನಿಮಗೆ ಕನ್ಫ್ಯೂಷನ್ ಇದ್ದರೆ, ಏನಾದರೂ ಕೇಳಬೇಕಂತ ಇದ್ದರೆ ನನಗೆ ಒಂದು ಕಮೆಂಟ್ ಮಾಡಿ, ನಾನು ಆದಷ್ಟು ಡೀಟೇಲಾಗಿ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪಕ್ಕದಲ್ಲೇ ಬೆಲ್ ಬೆಲ್ ಐಕನ್ ಇದೆ, ಅದನ್ನು ಕೂಡ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋಸ್ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ಬನ್ನಿ ಹೀಗೆ ಮುಂದೆ ನೋಡ್ಕೊತ ಹೋಗೋಣ. ಇಲ್ಲಿ ನೋಡಿ, ಹೋಗುವಾಗನೇ ಅಕ್ಕಪಕ್ಕದಲ್ಲಿ ಈ ಥರ ದೇವರಿಗೆ ಸಂಬಂಧಪಟ್ಟಿರುವಂಥದ್ದು, ಮನೆಗೆ ಸಂಬಂಧಪಟ್ಟಿರುವಂಥದ್ದು, ಮಕ್ಕಳಿಗೆ ಸಂಬಂಧಪಟ್ಟಿರುವಂತಹ ಎಲ್ಲ ಸಾಮಾನುಗಳನ್ನು ಇಲ್ಲಿ ಹಚ್ಚಿದ್ದಾರೆ. ನಾವು ನೋಡಿಕೊಂಡು ಆರಾಮಾಗಿ ತೊಗೊಳ್ಬೋದು. ನಮಗೆ ಟೈಮ್ ಇರಲಿಲ್ಲ, ಯಾಕಂದರೆ ಆದಷ್ಟು ನಾವು ದೇವರ ದರ್ಶನ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ಫಾಸ್ಟಾಗಿ ಹೊರಟಿದ್ದೀವಿ. ಇಲ್ಲಿ ಪಕ್ಕದಲ್ಲೇ ಗೀತಾ ಮಂದಿರ ಇದೆ. ಇಲ್ಲೊಂದು ನೋಡಿ ಆನೆದು ಒಂದು ಸ್ಟ್ಯಾಚು ಮಾಡಿದ್ದಾರೆ. ಇವಾಗಂತೂ ಫುಲ್ ಚೇಂಜ್ ಆಗಿದೆ. ಇವಾಗ ಲೆಫ್ಟ್ ಸೈಡ್ ಹೋದರೆ ನಾವು ದರ್ಶನಕ್ಕೆ ಹೋಗ್ತಿದ್ವಿ, ಇವಾಗಿಲ್ಲ ಫ್ರೆಂಡ್ಸ್, ಡೈರೆಕ್ಟಾಗಿ ಈ ಕಡೆಯಿಂದನೇ ಬಿಡ್ತಾ ಇದ್ದಾರೆ. ನೋಡಿ, ಮಧ್ವ ಸರೋವರ ಇದೆ ಅಲ್ವಾ ಫ್ರೆಂಡ್ಸ್, ಅಂದರೆ ಕೆರೆ ಇದೆ ಅಲ್ವಾ, ಅಲ್ಲಿಂದನೇ ಹೋಗ್ತಿದ್ವಿ ನಾವು ಮೊದಲು ದರ್ಶನಕ್ಕೆ ಈ ಕಡೆಯಿಂದ. ಇವಾಗ ಈ ಸರಿ ಈ ಕಡೆಯಿಂದ ಬಿಟ್ಟಿದ್ದಾರೆ ನೋಡಿ. ಇದೇ ಗೀತಾ ಮಂಟಪ ಅಂತ ಹೇಳ್ತಾರಲ್ವ, ಇದೆ ನೋಡಿ ಫ್ರೆಂಡ್ಸ್. ನಾವು ನೈಟ್ ಬಂದಿರೋದ್ರ ಬಂದಿದ್ವಿ, ಅದಕ್ಕೋಸ್ಕರ ಫುಲ್ ಲೈಟಿಂಗ್ಸ್, ಫುಲ್ ಏನಂದರೆ ಕತ್ಲೇನೂ ಆಗಿದೆ, ಫುಲ್ ಲೈಟ್ ಲೈಟಿಂಗ್ಸ್ ಇದೆ, ಚೆನ್ನಾಗಿದೆ, ಚೆನ್ನಾಗಿ ಅನ್ನಿಸ್ತು. ಗೀತಾ ಮಂದಿರ ಉಡುಪಿ. ಇಲ್ಲಂತೂ ಸಿಕ್ಕಾಪಟ್ಟೆ ಶೆಕೆ, ಬೀಚು ನಿಯರ್ ಆಗಿರೋದ್ರಿಂದ ಶೆಕೆ ಮಾತ್ರ ಸಿಕ್ಕಾಪಟ್ಟೆ ಇತ್ತು ಫ್ರೆಂಡ್ಸ್. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಲ್ಲಿ ಕನಕನ ಕಿಂಡಿ ಅಂತಲೂ ಕೂಡ ಇದೆ. ಅದ್ರದ್ದು ನಾನು ಹೇಳ್ತೀನಿ ನಿಮಗೆ, ನನಗೆ ಗೊತ್ತಿದ್ದಷ್ಟು ಸ್ಟೋರಿನ ಹೇಳ್ತೀನಿ. ನಾವು ಅದ್ರದ್ದು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ. ನಾವು ಏನಂದರೆ ದರ್ಶನ ಮಾಡ್ಕೊಂಡು ಬರೋಷ್ಟೊತ್ತಿಗೆ ತುಂಬ ಟೈಮ್ ಆಗಿತ್ತು, ಫುಲ್ ಟಯರ್ಡು ಆಗಿತ್ತು. ಹಾಗಾಗಿ ನಾನು ಅದನ್ನು ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಬಟ್ ಅದ್ರ ಬಗ್ಗೆ ನಿಮಗೊಂದು ಪಿಕ್ ಅಥವಾ ಪಿಕ್ಚರ್ ಅಥವಾ ಹಾಕಿ ನಿಮಗೆ ಅದ್ರ ಬಗ್ಗೆ ಹೇಳ್ತೀನಿ. ಇವಾಗ ನೋಡಿ, ಒಳಗಡೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಒಳಗಡೆ ಏನೇನಿದೆ ಹೇಗಿದೆ ಅಂತ ಹೇಳಿ ಯಾರೆಲ್ಲ ನೋಡಿಲ್ವೋ ನೋಡ್ ನೋಡ್ಬೋದು, ನಿಮಗೂ ಕೂಡ ಖುಷಿಯಾಗುತ್ತೆ ಅಂತ ಅಂದ್ಕೊತೀನಿ. ನೋಡಿ, ಇಲ್ಲಿ ಕೃಷ್ಣನ ವಿಗ್ರಹಗಳು, ಪಂಚಲೋಹದ ವಿಗ್ರಹಗಳು ಎಷ್ಟು ಚೆನ್ನಾಗಿದ್ವು ಅಂತ ಹೇಳಿದರೆ ನಿಜವಾಗ್ಲೂ ಖುಷಿಯಾಯಿತು. ನಾವು ಲಾಸ್ಟ್ ಟೈಮ್ ಬಂದಾಗ ತೊಗೊಂಡು ಹೋಗಿದ್ವಿ, ಇವಾಗ ಇವಾಗೇನು ತೊಗೊಳ್ಳಿಲ್ಲ, ಜಸ್ಟ್ ನಿಮಗೆ ತೋರ್ಸಕ್ಕಂತ ಹೇಳಿ ವಿಡಿಯೋ ಮಾಡಿದ್ದೀನಿ. ನೋಡಿ ಎಷ್ಟು ಖುಷಿಯಾಗುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿದ್ವು. ನೋಡಿ, ಇಲ್ಲಿಂದ ನಾವು ದೇವರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ಇವಾಗ.
ಬನ್ನಿ ಹಾಗೆ ಹೋಗೋಣ ಎಲ್ಲರೂ ಸೇರಿ, ನೀವು ಕೂಡ ನಮ್ಮ ಜೊತೆ ನೋಡ್ಕೊತ ಬನ್ನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಕ್ಯೂ ತುಂಬ ಅಂದರೆ ತುಂಬ ಇತ್ತು. ಅದಕ್ಕೋಸ್ಕರ ನಾವು ಏನು ಮಾಡಿದ್ವಿ ಅಂತ ಹೇಳಿದರೆ, ಡೈರೆಕ್ಟಾಗಿ ಟಿಕೆಟ್ ಮಾಡಿಸ್ಕೊಂಡು ಡೈರೆಕ್ಟಾಗಿ ನಾವು ಕ್ಯೂ ಇದು ದೇವ್ರ ದರ್ಶನಕ್ಕೆ ಹೋದ್ವಿ. ಇಲ್ಲಾಂದರೆ ಇನ್ನೂ ತುಂಬ ಅಂದರೆ ತುಂಬ ಲೇಟ್ ಆಗ್ತಿತ್ತು. ಹೀಗೆ ನಾವು ಡೈರೆಕ್ಟಾಗಿ ಹೋಗಿರೋದ್ರಿಂದ ಬೇಗ ಅಂದರೆ ಬೇಗನೆ ನಮಗೆ ದರ್ಶನ ಆಯಿತು. ಮತ್ತು ಪೂಜೆ ಟೈಮಿಗೆ ಕರೆಕ್ಟಾಗಿ ನಾವು ದೇವರ ಮುಂದೆನೇ ನಿಂತ್ಕೊಂಡಿದ್ವಿ. ಇಲ್ಲಿ ನೋಡಿ, ಏನೋ ಫಂಕ್ಷನ್ಸ್ ಎಲ್ಲ ನಡೀತವೆ. ಇಲ್ಲಿ ಭರತನಾಟ್ಯ ಎಲ್ಲ ಸ್ಟಾ ನಡೀತಾ ಇದ್ವು. ಏನೇನೋ ಫಂಕ್ಷನ್ಸ್ ಎಲ್ಲ ಸ್ಟಾರ್ಟ್ ಆಗಿದ್ವು. ಅದಕ್ಕೋಸ್ಕರ ನಾನು ನಿಮಗೆ ಹಾಗೆ ಏನಂದರೆ ಕಡಿಮೆ ಸಮಯದಲ್ಲಿ ಕಡಿಮೆಯಾಗಿ ನನಗೆ ಎಷ್ಟಾಗುತ್ತೋ ಅಷ್ಟು ನಾನು ವಿಡಿಯೋನ ಮಾಡಿದ್ದೀನಿ. ಇಲ್ಲಿ ಸೇವಾ ಆಫೀಸಸ್ ಇದ್ದಾವೆ. ನಾವೇನಾದರೂ ಸೇವೆನ ಸಲ್ಲಿಸಬೇಕು ಅಂತ ಹೇಳಿದರೆ ಇಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ನೋಡಿ ಫ್ರೆಂಡ್ಸ್, ಇದು ಮಧ್ವ ಸರೋವರ ಅಂತಲೇ ಹೇಳ್ತಾರೆ. ಇದು ಕೆರೆ ಅಂತಲೇ ಹೇಳ್ಬೋದು. ಇದರ ನಡುವೆ ಒಂದು ಮಂಟಪ ಇದೆ ಅಥವಾ ದೇವಸ್ಥಾನ ಅಂತಲೇ ಹೇಳ್ಬೋದು. ನೋಡೋಕ್ಕೆ ತುಂಬ ಚೆನ್ನಾಗಿದೆ ನೋಡಿ. ದೀಪಗಳೆಲ್ಲ ಹಚ್ಚಿದ್ದಾರೆ, ಲೈಟ್ಸ್ ಎಲ್ಲ ಲೈಟಿಂಗ್ಸ್ ಎಲ್ಲ ಹಚ್ಚಿದ್ದಾರೆ. ಅಲ್ಲಿ ರಥನೂ ಕಾಣ್ತಾ ಇದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೈಟ್ ಹೊತ್ತು. ನಾವು ಯಾವಾಗಲೂ ಹಗಲೊತ್ತೇ ಬಂದಿದ್ವಿ, ಈ ಸಾರಿ ನೋಡಿ ನೈಟ್ ಹೊತ್ತು ಬಂದ್ವಿ. ಇಲ್ಲಿಂದ ನೋಡಿ ಡೈರೆಕ್ಟಾಗಿ ನಾವು ಟಿಕೆಟನ್ನು ತಗೊಂಡು ಮುಂದೆ ಹೋಗ್ತಾ ಇದ್ದೀವಿ. ಇಲ್ಲಿ ಜನವರಿ ತಿಂಗಳಲ್ಲಿ ಒಂದು ಉತ್ಸವ ನಡೆಯುತ್ತಂತೆ, ತುಂಬ ವಿಜೃಂಭಣೆಯಿಂದ ಮಾಡ್ತಾರಂತೆ. ಯಾವ ರೀತಿ ಅಂತ ಹೇಳಿದರೆ ಮೈಸೂರಿನ ದಸರಾ ಹಬ್ಬದ ಮಾದರಿಯಲ್ಲೇ ಇಲ್ಲಿ ಆಚರಿಸ್ತಾರೆ ಅಂತಲೇ ಹೇಳ್ತಾರೆ. ನಾನು ಹೇಳಿರೋರನ್ನ ಕೇಳಿದ್ದೀನಿ ಫ್ರೆಂಡ್ಸ್. ಮತ್ತು ತುಂಬ ಅಂದರೆ ನೋಡಿ ಇಲ್ಲಿಂದನೇ ಇಲ್ಲೇ ದೇವರ ದರ್ಶನ. ಅಲ್ಲಿ ನಮ್ಗೆ ಹೋದ್ಮೇಲೆ ದೇವರ ದರ್ಶನ ಮಾಡೋಕ್ಕೆ ವಿಡಿಯೋ ಅಲಾವ್ ಇರಲಿಲ್ಲ. ಅಲ್ಲಿ ವಿಡಿಯೋ ಅಲಾವ್ ಇರಲಿ ಇರದೇ ಇದ್ದಿದ್ದರಿಂದ ನಾನು ಇಲ್ಲಿಂದನೇ ತೋರಿಸ್ತಾ ಇದ್ದೀನಿ. ಇಲ್ಲಿಂದನೇ ಕೈ ಮುಕ್ಕೊಳ್ಳಿ, ಎಲ್ಲ ನಿಮ್ಮ ಮನಸ್ಸಲ್ಲಿ ಏನಿದೆ ಎಲ್ಲ ಬೇಡ್ಕೊಳ್ಳಿ, ನಾನು ನಿಮ್ಮ ಪರವಾಗಿ ಬೇಡ್ಕೊಳ್ತೀನಿ. ತುಂಬ ಅಂದರೆ ತುಂಬ ಖುಷಿಯಾಯಿತು. ಮತ್ತು ಇನ್ನೊಂದು ಕನಕನ ಕಿಂಡಿ ಬಗ್ಗೆ ಏನು ಹೇಳಬೇಕು ಅಂತ ಹೇಳಿದರೆ ಫ್ರೆಂಡ್ಸ್, ಕನಕದಾಸರು ಒಂದು ಕೃಷ್ಣನ ಭಕ್ತರಾಗಿರ್ ಆಗಿರ್ತಾರೆ. ಅವರು ಕೆಳಜಾತಿಯವರಾಗಿರೋದ್ರಿಂದ ದೇವಸ್ಥಾನದೊಳಗಡೆ ಅವ್ರಿಗೆ ಪ್ರವೇಶ ಇರೋಂಗಿಲ್ಲ. ಹಾಗಾಗಿ ಕನಕದಾಸರು ದೇವಾಲಯದ ಹಿಂದೆ ಹೋಗಿ ಗೋಡೆಯ ಸಣ್ಣ ಬಿರುಕಿನೊಳಗೆ ಏನಂದರೆ ಭಗವಂತನನ್ನು ಪ್ರಾರ್ಥಿಸ್ತಾರೆ ಫ್ರೆಂಡ್ಸ್. ಅವರ ಭಕ್ತಿಯಿಂದ ಪ್ರಸನ್ನರಾದ ಕೃಷ್ಣ ಪ್ರತಿಮೆಯನ್ನು ವಾಪಸ್ ಹಿಂದೆನೇ ತಿರುಗಿ ಅವರಿಗೆ ದರ್ಶನ ನೀಡ್ತಾರೆ. ಅದಕ್ಕೋಸ್ಕರ ಅದನ್ನು ಕನಕನ ಕಿಂಡಿ ಅಂತಲೇ ಇದನ್ನು ಮಾಡಿದ್ದಾರೆ. ಅಲ್ಲಿಂದನೇ ನಾವು ಡೈರೆಕ್ಟಾಗಿ ದರ್ಶನ ತಗೊಳ್ಳಿಲ್ಲ ಅಂದರೆ ನಾವು ಕನಕನ ಕಿಂಡಿ ಮೂಲಕ ದೇವರ ದರ್ಶನವನ್ನು ಮಾಡ್ಕೊಳ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದಾಗಿತ್ತು ನನ್ನ ವಿಡಿಯೋ. ನೆಕ್ಸ್ಟ್ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thank you, thank you for watching.